ಕೇಂದ್ರ ಬಿಂದು ಹಿತೈಶ್ರೀಗಳು ನನ್ನ ಸ್ನೇಹ ಮಿತ್ರ ನಾನು ಬಂದ ತಕ್ಷಣ ಒಂದು ಮಾತು ಅನ್ಕಂಡೆ ಅದು ಹೇಳ್ಬಿಡ್ತೀನಿ ನಾನು ಇವತ್ತು ಫಂಕ್ಷನ್ ಅಲ್ಲಿ ಮಂಜು ಹಿಂಗಿದಾರಲ್ಲ ಅನ್ಕಂಡೆ ಹಂಗ ನೋಡಿ ತ್ರಿವರ್ಷ ಶೂಟ್ ಹಾಕೋಬ ಇದೇ ವರ್ಷ ಲಾಸ್ಟ್ ವರ್ಷ ಏನು ಇಷ್ಟೇ ಚಿಕ್ಕ ಬಿಲ್ಡಿಂಗ್ ಕಟ್ಟೋಲ್ಲ ಅಂತಂದ್ರೆ ಬಿಲ್ಡಿಂಗ್ ಕಟ್ಟ ಇದು ಬದಲಾವಣೆ ಜಗದ ಬದಲಾವಣೆಯ ಪ್ರತಿ ವ್ಯಕ್ತಿಯಲ್ಲಿ ಕೂಡ ಇದು ಬದಲಾವಣೆ ಬೇಕು ಈ ವಾರದಿ ಸ್ಕೂಲು ತುಂಬಾ ಬದಲಾವಣೆ ಆಗ್ತಾ ಇದೆ ಇದು ನನ್ನ ಮನಸ್ಸಿಂದ ಹೇಳ್ತಕ್ಕಂತ ಮಾತು ಇವತ್ತು ನನ್ನ ಜೊತೆ ಕಾರ್ಯಕ್ರಮಕ್ಕೆ ಹಾಸಲರಾಗಿರ್ತಕ್ಕಂತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ನ ಹಾಗೂ ಬಹುಶಃ ನನ್ನ ನೆಚ್ಚಿನ ವ್ಯಕ್ತಿ ಪ್ರತಿ ಸಾರಿ ಕೂಡ ಹೋರಾಟದಲ್ಲಿ ಅವ್ರದೇ ಇರ್ತಕ್ಕಂಥ ಕಿಚ್ಚಿದೆ ಅಸ್ಪೃಶ್ಯ ತಲುಪಬೇಕು ಸಮಾಜದ ನಾವೆಲ್ಲ ಒಂದೂ ನೆತ್ತಿರ್ತಕ್ಕಂಥ ನಮ್ಮ ಹರಿವು ಶಿವಣ್ಣರು ಹಂಚ್ಕೊಂಡಿದ್ದಾರೆ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದಾರೆ ಸೊ ತದಾದ ನಂತರ ನನ್ನ ಜೊತೆ ವೇದಿಕೆ ಮೇಲೆ ಕಾಂಟ್ರಾಕ್ಟರ್ ಶ್ರೀನಿವಾಸ್ ಗೌಡರ್ ಇದ್ದಾರೆ ಲಕ್ಷ್ಮೀ ಇದಾರೆ ಹಾಗೂ ನಮ್ಮ ರಾಮ್ ಪ್ರಸಾದ್ ಸ್ಕೂಲ್ ಪ್ರಸಾದ್ ರೆಡ್ಡಿ ಸರ್ ಇಸ್ ಅ ಜೆಂಟ್ಲ್ಮ್ಯಾನ್ ಸಾರ್ ನಮ್ಮ ಜೊತೆ ಇದ್ದಾರೆ ನಮ್ಮ ಸ್ವಾಮಿಯರು ಹೆಸರು ಗೊತ್ತಿಲ್ಲ ಕ್ಷಮೆ ಇರಲಿ ಕೇಶವ ರೆಡ್ಡಿ ಸಾರು ಮತ್ತೆ ನಮ್ಮ ಓನರ್ ಹಾಗೂ ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ವಿಶೇಷವಾಗಿ ನನ್ನ ಪೋಷಕ ಮಿತ್ರರು ಇವತ್ತು ನಿಮ್ಮ ಮಕ್ಕಳನ್ನ ನೋಡ್ಲಿಕ್ಕೆ ನಿಮ್ಮ ಮಕ್ಕಳ ಬೆಳವಣಿಗೆ ನೋಡ್ಲಿಕ್ಕೆ ನಿಮ್ಮ ಮಕ್ಕಳ ಡ್ಯಾನ್ಸ್ ನೋಡ್ಲಿಕ್ಕೆ ಇವತ್ತು ನಿಮ್ಮ ಸ್ಕೂಲ್ಗೆ ತುಂಬಾ ಒಳ್ಳೆ ಮನಸ್ಸಿಂದ ಬಂದಿದ್ದೀರಿ ನಿಮ್ಮೆಲ್ಲರಿಗೂ ನಿಮ್ಮ ಶಾಸಕರು ಮಾಡುವ ನಮಸ್ಕಾರ ತಿಳಿಸಿದ ವಿಶೇಷವಾಗಿ ನಮ್ಮ ಟೀಚರ್ ತಂಡಕ್ಕೆ ಏನು ಇಲ್ಲಿ ಒಗ್ಗಟ್ಟಿದೆ ಇಷ್ಟೊತ್ತು ಬೆಳಗ್ಗೆಯಿಂದ ಸಾರಿ ಮಧ್ಯಾಹ್ನದಿಂದ ಇಷ್ಟೊತ್ತೈ ಸ್ಕೂಲ್ ನ ಹೆಡ್ ಮಾಸ್ಟರ್ಗಳು ಟೀಚರ್ ಕರೆದ್ಬಿಟ್ಟು ನೀವು ಎಸ್ ಎಲ್ ಸಿ ಪರೀಕ್ಷೆ ಹೇಗೆ ರೆಡಿ ಆಗಿದ್ದೀರಿ ಹೆಂಗ್ ರೆಡಿ ಆಗಿದ್ದೀರಿ ಒಂದೊಂದು ಸ್ಕೂಲ್ ಕೂಡ ರಿವ್ಯೂಸ್ ಮಾಡಿ ಇಡೀ ಕರ್ನಾಟಕದಲ್ಲಿ ಇಡೀ ಕೋಲಾರದಲ್ಲಿ ಮುಳುಬಾಗಲ್ ನಂಬರ್ ಒನ್ ಬರ್ಬೇಕಂತ ಇವತ್ತೆಲ್ಲ ಪ್ಲಾನ್ ಮಾಡಿ ಇಡೀ ಮುಳುಬಾಗಲ್ ತನಕ ಎಲ್ಲಾ ಸ್ಕೂಲ್ಸ್ ಇವತ್ತು ಮಕ್ಕಳು ಯಾವ ರೀತಿ ರೆಡಿ ಆಗ್ತವ್ರೆ ಎಲ್ಲ ರೀತಿ ಇವತ್ತು ರಿವ್ಯೂಸ್ ಮಾಡಿ ಇಲ್ಲಿ ನಾನು ಇಲ್ಲಿ ಬಂದೆ ಇವತ್ತು ವಾತಾವರಣ ನೋಡಿದಾಗ ತುಂಬಾ ಖುಷಿ ಆಗ್ತಾ ಇದ್ದು ಈ ವಾರದಿ ಸ್ಕೂಲು ಇನ್ನು ಉನ್ನತ ಎಟ್ಟಕ್ಕೆ ಬೆಳಿಬೇಕು ಯಾಕಂದ್ರೆ ನಾನು ಒಂದು ವಿಷಯನ ಹೇಳಿ ಜೋರಾಗಿ ಹೇಳಕ್ ಇಷ್ಟಪಡ್ತೀನಿ ನಾನು ದೊಡ್ಡ ದೊಡ್ಡ ಸ್ಕೂಲ್ಸ್ ಗೆ ಫಂಕ್ಷನ್ ಹೋಗ್ತಾ ಇರ್ತೇನೆ ದೊಡ್ಡ ದೊಡ್ಡ ಸ್ಕೂಲ್ಸ್ಗೆ ಗೆ ಫಂಕ್ಷನ್ ಹೋಗ್ತೀನಿ ದೊಡ್ಡ ದೊಡ್ಡ ಡ್ಯಾನ್ಸ್ ನೋಡ್ತಾ ಇರ್ತೀನಿ ಅದೇನ ಈ ವಾರದಿ ಬಂದಾಗ ಈ ಸ್ಕೂಲ್ ಒಳಗಡೆ ಬಂದಾಗ ಏನೋ ಒಂಥರ ಪಾಸಿಟಿವ್ ವೈಬ್ರೆಸ್ ಇಲ್ಲಿ ಏನೋ ಸಮಥಿಂಗ್ ಇದೆ ಈ ವಾತಾವರಣ ಇರ್ಬೋದು ಈ ಒಂದು ತುಂಬಾ ದೊಡ್ಡ ಮಟ್ಟಕ್ಕೆ ಸ್ಕೂಲ್ ಬೆಳೀತಾ ಇದೆ ಒಬ್ಬ ಶಾಸಕರಾಗಿ ಅಲ್ಲದೆ ನಮ್ಮ ವಾರದಿ ಮಂಜುನಾಥ್ ಅವರ ಮಿತ್ರರಾಗಿ ಕೂಡ ನಾನು ತುಂಬಾ ಮಟ್ಟಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಈ ಕ್ಷಣದಲ್ಲಿ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ನಾನು ಅದು ಏನಂತಂದ್ರೆ ನನ್ ಕೇಳ್ಪಟ್ಟಿದ್ದೆ ಬಟ್ ನಾನು ನೋಡಿರ್ಲಿಲ್ಲ ನಲವತ್ತೈವತ್ತು ವರ್ಷಗಳ ಹಿಂದೆ ಈ ಹೆಣ್ಣು ನೋಡಕ್ ಹೋದಾಗ ಹೆಣ್ಣು ಹೆಣ್ಣು ಪರೀಕ್ಷೆ ಮಾಡ್ತಾ ಇದ್ರಂತಂದ್ರೆ ಈ ದೊಡ್ಡನೆಲ್ಲ ಹೋಗ್ತಾ ಇದ್ರಂತೆ ಆ ಹೆಣ್ಣು ಸೌಂದರ್ಯ ನೋಡಿ ಮನೆ ನೋಡಿ ಎಂಟ್ ಅಂತಲ್ವಂತ ಅವ್ರ ಮನೆ ತಿಪ್ಪೆ ನೋಡ್ದು ಬಂದಿದ್ರು ಅಲ್ಲ ನಿಮ್ ನಿಮ್ಗೆ ಅರ್ಥ ಆಯಿತು ಅರ್ಥ ಆಗಿ ಗೊತ್ತಾಗಿಲ್ಲ ತಿಪ್ಪೆ ತಿಳಿಗಲ್ಲಿ ಏನಂತಾರ ತಿಪ್ಪಾ ಸೊ ಯಾರನ್ನ ಬಿಡುಸಿ ನಡು ಅಲ್ಲಿ ತಿಪ್ಪು ಸೂಸೆ ಎಂಟು ತಿಪ್ಪು ಸೂಸ್ತಿ ತಿಪ್ಪಾಗ ಕೊಟ್ಟು ಇಲ್ಲಿ ಸಂಸಾರ ಅಂತ ಅನುಭಾಗ ಸೊ ಹಾಗೆ ಬಹುಶ ಹೆಣ್ಮಗ್ಳು ಟೆಸ್ಟ್ ಮಾಡಬೇಕಾದ್ರೆ ಹೆಣ್ಮಕ್ಳು ಕಾಪಿ ತಗೊಂಡ್ ಬಂದಾಗ ಪರೀಕ್ಷ ಕಟ್ಟಾಕ್ತಿದ್ರು ಅಂತ ಅದು ಪರೀಕ್ಷೆ ಆ ಪರಕೆಗಡ್ಡಿ ಎತ್ತ ಸಿಗ್ಸಿದ್ರೆ ಅವ್ಳು ಅಂತ ಲೆಕ್ಕ ಅಂತೆ ಅದು ಆಗ ನ ಕಾಲದಲ್ಲಿ ಎನ್ ಪದ್ಧತಿ ಇತ್ತಂತೆ ಬಹುಶಃ ಈ ಒಂದು ಸ್ಕೂಲ್ ವಾತಾವರಣ ಪರೀಕ್ಷೆ ಮಾಡಿದಾಗ ಆ ಊ ಸ್ಕೂಲ್ ಯಾರು ನಡೆಸ್ತಾರೆ ಆ ವ್ಯಕ್ತಿ ವ್ಯಕ್ತಿತ್ವ ಕಂಡ್ರೆ ಬಹುಶಃ ದೊಡ್ಡ ಮಟ್ಟಕ್ಕೆ ಸ್ಕೂಲ್ ಹೋಗುತ್ತೆ ಅನ್ನೋದು ಈ ಮಟ್ಟದ ಪರೀಕ್ಷೆ ನಾನು ಇಷ್ಟು ವರ್ಷಗಳಲ್ಲಿ ನಾನು ಕಂಡಿರ್ತಕ್ಕಂತ ಒಂದು ಏಕೈಕ ವ್ಯಕ್ತಿ ಮಂಜುನಾಥ್ ವಾರದಿ ಮಂಜುನಾಥ್ ರೆಡ್ಡಿ ಇಸ್ ಅ ಜೆಂಟಲ್ ಏನೋ ಒಂದು ದೊಡ್ಡ ಕನಸಿದೆ ಏನಾದ್ರೂ ಮಾಡ್ಬೇಕು ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಕಿಚ್ಚಿದೆ ಬಹುಶಃ ಆ ಒಂದು ಕಿಚ್ಚು ಮಕ್ಕಳಿಗೆ ದೊಡ್ಡ ಮಟ್ಟಕ್ಕೆ ವ್ಯಕ್ತಿತ್ವ ಬೆಳೀತದೆ ನಾನು ಒಳ್ಳೆ ಮನಸ್ಸು ಹೇಳ್ತಾ ಇದೀನಿ ನಾನು ಇನ್ನು ಈ ಮುಳಬಾಗಲ ತಾಲೂಕಲ್ಲಿ ಎಷ್ಟು ವರ್ಷ ಇರ್ತೀನೋ ಅಷ್ಟು ವರ್ಷ ಕೂಡ ಈ ಸ್ಕೂಲ್ ಬರ್ತಾ ಇರ್ತೀನಿ ಇನ್ನು ನಾನು ಚೇಂಜಸ್ ಬಯಸ್ತಾನೆ ಇರ್ತೀನಿ ಇನ್ನು ಚೇಂಜಸ್ತ ತಮ್ಮ ಚೇಂಜಸ್ ಬಯಸ್ತಾ ಇರ್ತೀನಿ ಈ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಪೋಷಕರೆಲ್ಲ ಒಂದಾಗಿ ಒಂದು ಕ್ರಮೇಣವಾಗಿ ಒಂದಾಗಿ ಒಂದಾಗಿ ಈ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ಕೈ ಕೈ ಸೀರೆ ಚಪಾಳ ಆಗುತ್ತೆ ಯಾಕಂದ್ರೆ ಸ್ಕೂಲು ಮತ್ತು ಪೋಷಕರು ಇಬ್ಬರು ತಟ್ರ ಮಾತ್ರ ಚಪಾಳ ಜೋರಾಗಿ ಆಗುತ್ತೆ ಅಂತ ಹೇಳ್ತಾ ಈ ಸ್ಕೂಲ್ ಓದಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ದೊಡ್ಡ ಉನ್ನತ ಮಟ್ಟಕ್ಕೆ ಬೆಳಿಲಿ ಈ ಪೋಷಕರು ಮತ್ತು ಎಲ್ಲ ವಿದ್ಯಾರ್ಥಿ ಮಟ್ಟಗಳು ಮತ್ತು ಎಲ್ಲ ನನ್ನ ಶಿಕ್ಷಕರ ಎಲ್ಲರಿಗೂ ಒಳ್ಳೇದಾಗ್ಲಿ ಇವತ್ತು ನನ್ನ ಕರೆದು ನಿಮ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಒಂದ್ಸುತ್ತಾ ಇವತ್ತು ಬಲದೇವಿ ಜಾತ್ರಾ ಮಹೋತ್ಸವದಲ್ಲಿ ಅಧ್ಯಕ್ಷನಾಗಿ ಹೋಗ್ತಾ ಇದ್ದೀನಿ ರಥೋತ್ಸವ ಇವತ್ತು ಇದು ಪೂಜೆ ಮಾಡ್ಬೇಕಾಗುತ್ತೆ ಇಲ್ಲಿಂದ ಹೋಗ್ಬೇಕಾಗಿ ತಮ್ಮೆಲ್ಲರ ಅಪಣೆ ಹೇಳ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ